ಇಲ್ಲಿ ಆಯೋಜನೆ ಮಾಡಬೇಕಾಗಿ ಬಂದಿರೋದ್ರಿಂದ ಸ್ವಲ್ಪ ಹೊತ್ತು ಅದನ್ನ ಕ್ಷಮೆ ಇರಲಿ ಅಂತ ಮೊದಲನೇದಾಗಿ ಕೇಳ್ಕೊಂತ ನೀವೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಇದು ನಮ್ಮ ಕಾರ್ಯಕ್ರಮ ಆಗಿರೋದ್ರಿಂದ ಏನೇ ಆಗಿದ್ರು ಕೂಡ ಅದನ್ನು ನೀವು ಸಹಿಸ್ಕೊಂತೀರಿ ಎಂಬ ಭಾವನೆ ನನ್ನಲ್ಲಿ ನಮ್ಮ ನಿಮ್ಮಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ.
ಬೃಹತ್ ಪೆಂಡಾಲಲ್ಲಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಆದರೆ ವರುಣನ ಅವಕೃಪೆಯಿಂದ ನಾವು ಎಲ್ಲ ಕೂಡ ಇಲ್ಲಿ ಬಂದಿದ್ದೇವೆ. ಇಲ್ಲಿ ಸ್ಥಳದ ಅಭಾವವನ್ನು ಕೂಡ ಇದೆ. ಒಳಗಡೆ ಎಷ್ಟು ಜನ ಆಸೀನರಾಗಿದ್ದೀರಿ, ಅದಕ್ಕಿಂತವೂ ಹೆಚ್ಚಿನ ಜನ ಹೊರಗಡೆ ಆಸೀನರಾಗಿರ್ತಕ್ಕಂಥದ್ದು ನೋಡಿದಾಗ ನಿಮ್ಮೆಲ್ಲರ ಉತ್ಸಾಹ ಈ ಒಂದು ಸಹಕಾರ ಸಂಘಕ್ಕೆ ಆಶೀರ್ವದಿಸಲಿಕ್ಕೆ ಬಂದಿರತಕ್ಕಂಥದ್ದು ನೋಡಿದಾಗ ಬಹಳ ಸಂತೋಷನೂ ಕೂಡ ಆಗ್ತದೆ. ಹಾಗೆಯೇ ಈ ಸಂಸ್ಥೆ ಮುಂದೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥ ಒಂದು ನಂಬಿಕೆಯೂ ಕೂಡ ನಿಮ್ಮೆಲ್ಲರ ಹಾಜರಾತಿಯಿಂದ ನಾವು ಗಮನವನ್ನ ಈ ರೀತಿಯಾಗಿ ಗಮನಿಸಿದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಬೇಕಾದ್ರೆ ಬಹಳ ಕಷ್ಟ. ಅಲ್ಲಿಂದ ಸಾಲ ಪಡಿಬೇಕು. ಆ ಸಾಲದ ಹಣವನ್ನು ತಂದು ಸದಸ್ಯರುಗಳಿಗೆ ಅವರ ಅಗತ್ಯಕ್ಕೆ ಅನುಗುಣವಾಗಿ ವಿತರಣೆ ಮಾಡಿ ಸಕಾಲಕ್ಕೆ ಅದು ವಾಪಸ್ಸು ಪಡಿತಕ್ಕಂಥ ಒಂದು ಪ್ರಕ್ರಿಯೆ ನಡೆಯಬೇಕು. ಒಂದು ಸಹಕಾರ ಸಂಸ್ಥೆ ಉತ್ತಮವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದೆ ಅಂತ ಹೇಳಿದ್ರೆ ಸದಸ್ಯರುಗಳ ಜವಾಬ್ದಾರಿಯೂ ಕೂಡ ಅಷ್ಟೇ ಇರುತ್ತೆ.
ಇವತ್ತು ಈ ಒಂದು ದೇವನಹಳ್ಳಿ ತಾಲೂಕಿನಲ್ಲಿ ಬೆಳೀತಾ ಇರಬೇಕು ಅಂತ ಹೇಳ್ಬಿಟ್ಟು ಅಂತಂದ್ರೆ ಕಾರಣಕರ್ತರು ನಮ್ಮ ಕೆ ಎನ್ ರಾಜಣ್ಣನವರು ಎಂಬ ಮಾತಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅನುಮಾನವಿಲ್ಲ. ಅಂತಹ ಮಹಾನ್ ನಾಯಕರನ್ನ ಇವತ್ತು ಈ ಒಂದು ಸಂಘದ ವತಿಯಿಂದ ಅತ್ಯಂತ ಆದರದಿಂದ ಅವರನ್ನ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ದಯಮಾಡಿ ಅವರು ನಮ್ಮ ಸನ್ಮಾನ ಸ್ವೀಕರಿಸಬೇಕು. ಎಲ್ಲ ಕೂತಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರು ಕೂಡ ಜೋರು ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.